ನಮ್ಮಿಬ್ಳಾರ ಮದಿವಿ ಯಾವ ವಿಘ್ನಗಳು ಇಲ್ದಂಗ ನೆರವೇರ್ಲಿ ಅಂತ ಬೇಡ್ಕೊಂಡ ನಿನ್ ಹೆಂಡ್ತಿ ಆಗಕಿಗೆ ಕಂಕಣ ಕಟ್ಟ.
ಹ್ಞೂ ರೀ ಸ್ವಾಮಿಯರ.
ಹ್ಮ್ ಅಂತೂ ಇಂತೂ ಈ ಮಂದಾಕಿನಿದ ಮದುವೆ ಆತ. ನಿಲ್ಲಿಸ್ರಿ, ಈ ಮದ್ವೆ ಆಗಾಕ ನಾ ಬಿಡೋದಿಲ್ಲ.
ಅತ್ತಿ ಯಾಕ ಏನಾತ?
ರಾಜನಗೌಡ, ನೀ ಏನಾರ ಹೇಳ, ನಮ್ಮ ಮಂದಾಕಿನಿ ಮದ್ವಿನ ಈ ಈರನಗೌಡನ ಕುಟ್ಟಾಗ ಮಾಡಾಕ ನಾ ಬಿಡೋದಿಲ್ಲ.
ತಾಯಿ, ಏನ್ ಮಾತಾಡಕತ್ತೀವಿ ನೀನ? ಇನ್ನೊಟ್ಟು ಹೊತ್ತಿಗೆ ವರ ಕನ್ಯೆ ಕೊಳ್ಳಿಗೆ ಕ- ತಾಳಿ ಕಟ್ತಾನ, ಈಗ ಬಂದ ಮದ್ವಿ ನಿಲ್ಸು ಅಂತಿದಿ.
ಯಪ್ಪ ಸ್ವಾಮಿ, ಒಟ್ಟು ಬಾಯಿ ಮುಚ್ಕೊಂಡು ಕುಂದ್ರು. ನಾನು ಹುಡುಗಿ ತಾಯಿ ಹೇಳಕುಂತನಿ, ಈ ಮದ್ವಿ ನಿಲ್ಲಿಸ್ರಿ. ಯಾಕ ಯವ್ವ ಬೀಗ್ತಿ, ಏನಾಗೈತಿ ನಿನಗ ಮದ್ವಿ ನಿಲ್ಸಂತದ?
ಯಾಕ್ರಿ ಯವ್ವ, ಏನಾತ್ರಿ? ಏನಾತ ಅನ್ನೋದ್ ನಮ್ಮ ಮುಂದೆ ಹೇಳ್ರಿ.
ಯವ್ವ ಯವ್ವ, ಅದಿರ್ವ ಇಬ್ರು ಗಂಡ ಹೆಂಡತಿ ಆಟ ಈಟ ನೀರಾಗ ಮುಳುಗಂಗಿಲ್ಲ ನೀವ. ಅಲ್ಲ, ಇಡೀ ಊರಿಗೆ ಮಿಕ್ಕಿದ ಮಗನ ಹಡದು ನನ್ನ ಮಗಳಿಗೆ ಈದಿ ಮಾಡಕ್ ಕುಂತೀರ. ಬೀಗ್ತಿ ಅಂತ ಯಾವ ಊರ್ ಬೀಗ್ತೆ ಮಳ್ಳಿ? ನಿನಗ ನಾನು ಏನ್ ಹೇಳಿದ್ನಿ? ಆ ಮಲ್ಲವನ ಮದ್ವಿನ ನಿಲ್ಲಸು ಅಂತ ಹೇಳಿದ್ದೆ. ಅದನ್ನ ಬಿಟ್ಟುಕೊಟ್ಟು ನನ್ನ ಮಗಳದು ತನ್ನ ಮಗನ ಕೊಟ್ಟು ಮದ್ವಿ ಮಾಡಕ್ ಕುಂತಾಳ. ಆಗಿದ್ದಾತ ಯವ್ವ ಬೀಗ್ತಿ, ನನ್ನ ಮಗಂದ ನಿನ್ನ ಮಗಳದ ಕಂಕಣ ಬಲ ಕೂಡಿ ಬಂದ್ರ ಯಾರ್ ಏನ್ ಮಾಡಕ್ಕಾಕತಿ? ಆಗೋದೆಲ್ಲ ಒಳ್ಳೇದಕ್ಕಂತ ನನ್ನ ಮಾತು ಕೇಳ, ಈ ಮದ್ವಿನ ನಿಲ್ಲಿಸ್ಬೇಡ. ಏ ಸ್ವಾಮಿ, ನೀನ ಹೇಳಕತ್ತೀನಿ ಕೇಳ, ತಾಳಿ ಮಾತ್ರ ಕಟ್ಟಿಸ್ಬೇಡ.
ನೋಡ್ರಿ, ನಮ್ಮನ್ನ ಕರೆಸಿ ನೀವು ಹಿಂಗೆಲ್ಲ ಮಾಡೋದು ನಮಗ ಸರಿ ಕಾಣೋದಿಲ್ಲ. ಅದೇನೈತಿ, ಎಲ್ಲರೂ ಸೇರಿ ಮಾತಾಡ್ಕೊಂಡು ಬಗೆಹರಿಸಿ ದೌಡ್ ಮಾಡಿ ನನಗೆ ಹೇಳ್ರಿ. ರಾಹುಕಾಲ ಸಮೀಪ ಬರಾಕತ್ತತಿ, ದೌಡ್ ಮಾಡಿ ತಾಳಿ ಕಟ್ಟಿಸ್ತೇನೆ.
ಸ್ವಾಮಿಯರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಆಗ್ಲೇ ನಾನು ಮಂದಾಕಿನಿ ಕೊಳ್ಳಿಗೆ ತಾಳಿ ಕಟ್ಟಿದ್ನಿ.
ಹಾ, ತ- ತಾಳಿ ಕಟ್ಟಿದ್ಯಾ?
ಹ್ಞೂ ರೀ ಸ್ವಾಮಿಯರ, ಇನ್ನು ಒಂದ ಗಂಟೆ ಐತ್ ನೋಡ್ರಿ, ಹಾಕಾಕ್ ಕುಂತಾನಿ.
ಅಲ್ಲ ಈರನ್ಗೌಡ, ತಾಳಿ ಕಟ್ಟು ಮಂತ್ರನ ಇನ್ನೂ ಹೇಳಿಲ್ಲ, ಆಗ್ಲೇ ಮೂರನೇ ಗಂಟಾಕ ಕುಂತೀಯ.
ಅಲ್ರಿ ಸ್ವಾಮಿಯರ, ನೀವ ಅದೇನ ಕಟ್ಟು ಅಂದ್ರಲ್ಲ.
ಏನಾರ ಕಟ್ಟಂದಿಲ್ಲ, ನಿನ್ ಹೇಳ್ತಿ ಆಕಿ ಕೈಗೆ ಕಂಕಣ ಕಟ್ಟು ಅಂದ್ಯ.
ಕಂಕಣ ಕಟ್ಟಂದ್ರೆ ನನಗ ತಾಳಿನ ಕಟ್ಟು ಅಂದಂಗಾತು. ಅದಕ್ಕ ಬಡ ಬಡ ಅಲ್ಲಿ ತಾಳಿ ಇಟ್ಟಿದ್ರಿ, ತಗೊಂಡ್ನಿ ಕಟ್ಟಿದ್ನಿ.
ಅಲ್ಲೇ ಈರನ್ಗೌಡ, ಗಟ್ಟಿ ಮೇಳ ಬರಸ್ಬೇಕ, ಮಾಂಗಲ್ಯ ಅಂತಂತೂ ನಾನೇನ ಅಂತ ಮಂತ್ರ ಹೇಳ್ಬೇಕ, ಆಗ್ಲೇ ತಾಳಿನ ಕಟ್ಟಿಯಲ್ಲೋ.
ಆತ ಯವ್ವ ಆತ, ನನ್ನ ಮಗಳ ಜೀವನ ಹಾಳಾಗ್ ಹೋತ ಯವ್ವ ಹೋತ. ಯವ್ವ ಬೀಗ್ತಿ, ಅಳಬೇಡವ, ಇನ್ನ ಸಾಕು ಮಾಡ. ನಿನ್ನ ಮಗಳು ಈ ಮನಿ ಸೊಸಿ ಆದ್ಲ, ಆದ್ರ ನಿನ್ನ ಮಗಳನ್ನ ನನ್ನ ಮಗಳ ಅಂತ ತಿಳ್ಕೊಂಡು ಆಕಿ ಯಾವ ಕುಂದು ಕೊರತೆ ಇಲ್ದಂಗ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು.
ಹೌದ್ರಿ ಬೀಗ್ರ, ನೀವ್ ಎದಕ್ಕೂ ಸಂಕಟ ಪಡಬೇಡ್ರಿ. ನಿಮ್ಮ ಮಗಳು ಇನ್ ಮೇಲೆ ನಮ್ಮ ಮನಿ ಮಗಳು.
ಅಂತೂ ಇಂತೂ ನನ್ನ ಗಂಡಂದು ಮದುವೆ ಆತ, ಮಂದಾಕಿನಿದು ಮದುವೆ ಆತ, ಇನ್ನ ಯಾವ ಚಿಂತೆನೂ ಇಲ್ಲ.
ಈ ಮನೆ ಸಸಿ ಅಂತ ನಾನು ರಾಜನ ಗೌಡಂದು ಇಡೀ ಆಸ್ತಿ ನನ್ನ ಮಗಳು ನಾನು ಅನುಭವಿಸ್ಬೇಕಂತೇಳಿ ಎಷ್ಟು ದೊಡ್ಡ ಕನಸು ಕಂಡಿದ್ವಿ. ಎಲ್ಲ ನನ್ನ ಮಗಳ ಒಳಗ ಹುಂಚಿಯನ್ನ ತೊಳೆದಿಟ್ಟಂಗ ಮಾಡ್ಬಿಟ್ಲ.
ಹನ್ನೊಂದು ವರ್ಷ ತಾವ್ ಇದ್ದಾಗಿಂದ ಏದ ಕೆಲಸ ಮಾಡ್ಕೊಂತ ಬಂದಾನಿ. ಆದ್ರ ಮಂತ್ರಿ ಇಲ್ದ ಯಾರು ಇವತ್ತಿಗೆ ತಾಳಿ ಕಟ್ಟಿದ್ದಿಲ್ಲ. ಅಲ್ಲೇ ಈರನ್ಗೌಡ, ಎಂತ ದೊಡ್ಡ ತಪ್ಪು ಮಾಡಿದಿಲೆ.
ಸ್ವಾಮ್ಯಾರ, ಅದಕ್ಯಾಕ ಇಷ್ಟು ವ್ಯಥೆ ಪಡಾಕತ್ತೀರಿ? ತಾಳಿ ಕಟ್ಟು ಮುಂದ ಹೇಳು ಮಂತ್ರನ ತಾಳಿ ಕಟ್ಟಿಂದ ಹೇಳ್ರಲ್ಲ, ಅದಕ್ಕೇನಾಕತಿ?
ಅದಕ್ಕೇನ್ ಆಕೇತಿ ಅಂತ ಕೇಳ್ತಿಯಲ್ಲ, ಇದಕ್ಕೆಲ್ಲ ಶಾಸ್ತ್ರ ಒಪ್ಪಂಗಿಲ್ಲ.
ಸ್ವಾಮ್ಯಾರ, ನನ್ನ ಕ್ಷಮಿಸ್ಬಿಡ್ರಿ. ಮಂದಾಕಿನಿ ನೋಡಿ ನಾನು ಏನಾತ ಏನ ಎಲ್ಲಿ ಚಲಿವಿ ನನ್ನ ಬಿಟ್ಟು ಹೋಗಿ ಕೇಳ ಅಂತ ಹೇಳಿ ಬಡ ಬಡ ಆಕಿ ಕೊಳ್ಳಿಗೆ ತ- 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 ತಾಳಿ ಕಟ್ಬಿಟ್ಟೆ. ಸ್ವಾಮ್ಯಾರ, ಎಲ್ಲಾರ ಮದ್ವೆಯಾಗು ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಅಂದಿಂದ ಗಟ್ಟಿ ಮೇಳ ಬಾರಿಸಿಂದ ತಾಳಿ ಕಟ್ತಾರ್ರಿ. ಎಲ್ಲಾರ್ಗಿ ಗೊತ್ತಿದ್ದ ವಿಷಯ ರೀ. ಇವತ್ತ ತಾಳಿ ಕಟ್ಟಿ ಮಂತ್ರ ಹೇಳಿ ಆಮೇಲೆ ಗಟ್ಟಿ ಮೇಳ ಬಾರಿಸುದು. ಒಂದ ತರ ಮದಿವೆ ಆಗಿ ಆಗಿ ಮನುಷ್ಯರಿಗೆ ಬ್ಯಾಸರಾಗ್ಯಾವ್ರಿ. ಜನ ಒಂಚೂರು ಚೇಂಜ್ ಕೇಳ್ತಾರ. ಅದಕ್ಕ ಈ ತರ ನಾನು ಮದ್ವಿ ಮಾಡ್ಕೊಂಡೆ. ಆ ತಗೋರಿ, ಹೇಳ್ರಿ ಮಂತ್ರನ.
ಜನ ಚೇಂಜ್ ಕೇಳ್ತಾರ ಬಿಡಪ್ಪ. ಯಾಕ ಒಬ್ಬನ ತಾಳಿ ಕಟ್ಟವ, ನನ್ನ ಕುಂದ್ರಿಸ್ಕೊಂಡು ಎದುರಿಗೆ ತಾಳಿನಾರ ಕಟ್ಟಿದಿ ಬಿಡು, ಅದ ಪುಣ್ಯ ಅನ್ಬೇಕು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಹಾ, ಗಟ್ಟಿಮೇಳ ಗಟ್ಟಿಮೇಳ.
ಮಂದಾಕಿನಿ, ಮತ್ತ ನಾ ಅಂದ್ರ ನಿನಗೆ ಇಷ್ಟ ಐತಿಲ್ಲ?
ಏನ್ರಿ? ಹ್ಮ್.
ಗೌಡಪ್ಪ, ನಿನ್ನ ಮಗನ ಮದ್ವಿ ಸಂಪನ್ನಾತ. ಚೆನ್ನವ, ಮುಂದಿನ ಕಾರ್ಯಕ್ರಮ ಏನೈತಿ ಬಡ ಬಡ ಮಾಡ್ಕೋರಿ.
ಆಯ್ತ್ರಿ ಸಮೀರ. ಸಮೀರ, ಇವತ್ತ ಹಂದ್ರ ದೀಪ ನೋಡ್ಬಾರ್ದು, ಮತ್ತ ಇದ ಊರಾಗ ಯಾರ್ದಾರ ಮನಿ ವ್ಯವಸ್ಥೆ ಮಾಡಿದ್ರ ನಡಿತೈತನ್ರಿ?
ಬ್ಯಾಡವಾ ಚೆನ್ನವ, ಅಂದ್ರ ದೀಪ ನೋಡ್ಬಾರ್ದಂದ್ರ ಈ ಊರಾಗಿರೋದ್ರಾಗ ಅರ್ಥ ಏನೈತಿ? ಬೇಡ. ಅವರು ರಾಜನ್ ಗೌಡ್ರ ಊರಿಗೆ ನಾಲ್ಕು ಮಂದಿ ಹೋಗೋಲ್ರಕ ಮುಂಜಾನೆದ್ದು ಮತ್ತೆ ದೇವ್ರ ಕಾರ್ಯ ಏನೇನ್ ಅದಾವು ಮಾಡ್ಕೋರಿ. ದೇವ್ರ ಕಾರ್ಯ ಅಂದ್ರ ಏನೇನ್ ಮಾಡೋನ್ರಿ ಸ್ವಾಮ್ಯಾರ? ಮತ್ತೇನೈತಿಪ್ಪ, ನಿಮ್ ನಿಮ್ ಮಂದಿಯವ್ರಿಗೆ ಗಂಡ ಹೆಂಡತಿ ಅವ್ರ ಕೂಟ ಎರಡ್ ಮಂದಿ ನಾಲ್ಕು ಮಂದಿನ ಜೋಡ್ ಮಾಡಿ ದೇವ್ರಿಗೆ ಕಳಿಸ್ರಿ. ಮನಿ ದೇವ್ರ ಆಶೀರ್ವಾದ ತಗೊಂಡಿಂದ ಮುಂದಿನ ಕಾರ್ಯಕ್ರಮ ಮಾಡ್ರಿ.
ಆಯ್ತ್ರಿ ಸಮೀರ. ರಜನ, ಮಂದಾಕಿನಿದು ಮದುವೆ ಆತ. ಬಡ ಬಡ ಎಲ್ಲಾರು ಊಟ ಮಾಡ್ಕೊಂಡು ಸಂಜೆ ದೀಪ ಹತ್ತುದ್ರಾಗನ ನಮ್ಮೂರಿಗೆ ನಾವು ಹೋಗ್ಬೇಕು.
ಗಿರ್ಜಾ, ಹುಡುಗರೆಲ್ಲದವು?
ಅಣ್ಣ, ಅಭಯ ಮಕ್ಕೊಂಡಾನಂತ ಹೇಳಿ ಅಲ್ಲೇ ಅನು ಮತ್ತ ಲೀಲಾ ಅವನ ಹಂತಲೇನ ಕುಂತಾರ. ಅಣ್ಣ, ನೀವೆಲ್ಲಾರು ಊಟಕ್ಕ ನಡೀರಿ, ನಾನು ಹುಡುಗರ್ನ ಕರ್ಕೊಂಡ್ ಬರ್ತೇನೆ.
ಸರಿ ಗಿರ್ಜಾ, ಅತ್ತಿ ಮನಸ್ಸಿಗೆ ಬಹಳ ಬೇಜಾರ್ ಮಾಡ್ಕೊಂಡಾಳ. ಮಂದಾಕಿನಿನ ಮದ್ವಿ ಮಾಡ್ಕೋತೀನಿ ಅಂದಾಗ ನಾವ ಬೇಡ ಅಂದ್ರ ತಪ್ಪಕೇತಿ. ಅದನ್ನ ತಿಳಿಸಿ ಅತ್ತಿಗೆ ಹೇಳಿ ಅಕ್ಕಿನೂ ಊಟಕ್ಕ ಕರ್ಕೊಂಡ್ ಬಾ.
ಆತ್ ತಗೋಣ.
ಆಮೇಲೆ ಮುಂದಿನ ಕಾರ್ಯಕ್ರಮ ನೋಡೋಣಂತ್ರಿ. ಎಲ್ಲಾರು ಊಟ ಮಾಡಾಕ ನಡೀರಿ. ಕೊಡಪ್ಪ, ಮೊದಲ ದಕ್ಷಿಣೆ ಕೊಡಪ್ಪ, ಆಮೇಲೆ ಊಟದ ವಿಚಾರ ಮಾಡ್ತಾನೆ. ಸ್ವಾಮ್ಯಾರ, ನಿಮ್ಮ ದಕ್ಷಿಣೆ ಎಲ್ಲಿ ಹೋಗಂಗಿಲ್ಲ, ಬರ್ರಿ ದಕ್ಷಿಣೆ ಕೊಡ್ತೇನಿ, ಊಟ ಮಾಡುವಂತ್ರಿ. ಗೌಡಪ್ಪ, ಒಂದ ಮದ್ವಿ ಅಂತ ಹೇಳಿದ್ದಿ, ಎರಡ್ ಮಂದಿ ಮದ್ವಿ ಮಾಡ್ಸೇನಿ, ಎರಡು ದಕ್ಷಿಣೆ ಕೊಡು.
ಯಾರ್ ಬೇಡ ಅಂತಾರ ಈ ಸಮಯ? ನಿಮಗ ಕೊಟ್ವಿ ಅಂದ್ರ ನಮಗ ದೇವ್ರು ಅದ್ರ ಎರಡ್ ಪಟ್ಟು ಕೊಡ್ತಾನ. ಬರ್ರಿ.
ರೀ, ಎಲ್ಲಾರ್ನು ಕಳಿಸ್ರಿ. ಅಲ್ಲಿ ಊಟದ ಕಡೆ ವ್ಯವಸ್ಥೆ ಏನೈತೆ ಅನ್ನೋದು ನೋಡ್ತೇನೆ.
ಹಾ, ಆತ್ ತಗೋ.
ಅಣ್ಣ, ವೈನಿ ಕರ್ಕೊಂಡ ನಡಿ ನೀನು. ನಿನ್ ಹಿಂದೆ ನಾ ಬರ್ತೇನೆ.
ಹ್ಮ್, ಆತ.
ಅತ್ತಿ ಅತ್ತಿ ಅತ್ತಿದ್ದು ಸಾಕ. ಅತ್ತು ಅತ್ತು ಪಾಪ ಹೊಟ್ಟಿ ಹಸುವಾಗಿರ್ಬೇಕ. ಬಿಸಿ ಬಿಸಿ ಅಡಿಗೆ ಆಗೈತಿ, ಊಟ ಮಾಡ್ಬಾ. ಲೇ ಗಿರ್ಜಾ, ನನ್ನ ಮಗಳ ಮದುವೆ ಆತಲ್ಲ, ನಿನಗ ಹಾಲು ಕುಡ್ದಂಗ ಆಗಿರ್ಬೇಕ. ಹ್ಮ್ ಮಂದಿ ಜೀವನದಾಗ ಕೋಲಾಹಲ ಎಬ್ಸಿದ್ಯಲ್ಲ, ಅದಕ್ಕ ನಿನ್ನ ಮಗಳ ಮದುವೆ ಆಗಿದ್ದಕ್ಕ ನನಗ ಹಾಲು ಕುಡ್ದಂಗ ಆಗೈತಿ. ಯತ್ತಿ, ನಿಜ ಹೇಳ್ಬೇಕಂದ್ರ ರಾಜನ್ ಗೌಡನ ಮದುವೆ ಮಾಡಾಕ ನೀ ಎಷ್ಟು ಅಡೆತಡೆಗಳನ್ನ ತಂದ್ರು ಅವನ ಮದುವೆ ದೈವ ಸಂಕಲ್ಪದಿಂದ ಹಾಗೆ ಹೋತ. ಆದ್ರ ನಿನ್ನ ಮಗಳ ಮದುವೆ ಈರನ್ ಗೌಡನ್ ಜೊತೆ ಮಾಡ್ಬೇಕಂತ ಹೇಳಿ ಯಾರು ಅನ್ಕೊಂಡಿದ್ದಿದ್ದಿಲ್ಲ. ಅಕ್ಕಿ ಹಣೆ ಬರಹ ಇಲ್ಲೈತಿ, ಯಾರು ಏನ್ ಮಾಡಕ್ಕಾಗೋದಿಲ್ಲ. ವಿಧಿ ಬರಹ ಹೆಂಗಿರ್ತೈತೋ ಹಂಗ ಆಕೇತಿ. ದೈವ ಇಚ್ಛೆಕ್ಕ ಯಾರು ಹೊಣೆ ಅಲ್ಲ. ನೀ ಮಾಡಿರುವಂತ ಕೆಟ್ಟ ಕೆಲಸ ನೋಡಿದ್ರ ಇಂಥವ್ರ ಮನಿನೂ ಸಿಗಬಾರ್ದು ನಿನ್ನ ಮಗಳಿಗೆ. ಈರನ್ ಗೌಡ ಅನುಭವ ಇಲ್ಲ, ಸಣ್ಣ ವಯಸ್ಸು, ಏನೋ ಒಂದು ತಪ್ಪು ಮಾಡ್ಯಾನ. ಆದ್ರ ಅದನ್ನ ಸಾಧಿಸ್ಬೇಡ. ತಪ್ಪು ಮಾಡ್ದವ್ರು ತಿದ್ದು ನಡ್ಕೊಂಡ ನಡೀತಾರ. ಅಷ್ಟಕ್ಕೂ ನೀನು ನಿನ್ನ ಮಗಳು ನೆಟ್ಟಗಿದ್ರೆ ಅಳಿಯಾನು ನೆಟ್ಟಗ ಇರ್ತಾನ. ಈಗಾದ್ರೂ ಒಂಚೂರು ಕೆಟ್ಟ ಬುದ್ಧಿ ಬಿಟ್ಟ ಮಗಳ ಜೀವನ ಒಳ್ಳೇದಾಗ್ಲಿ ಅಂತ ಹರಸ. ಏನಂದಿ? ನನಗ ಬುದ್ಧಿ ಹೇಳಕ್ ಬರ್ತೀಯ? ಎತ್ತಿ, ನನಗ ಹೊಡ್ಯಕ್ ಬರ್ತೀಯ? ನಿನ್ನ ಕೈ ಸರಳ ನಿನ್ನ ಹತ್ರ ಇಟ್ಕೋ. ನಾಲ್ಕು ಮಂದ್ಯಾಗ ನಿನ್ನ ಮಾನ ಮರ್ಯಾದೆ ಅಷ್ಟಕ್ಕೂ ಇದೆ ನಿನ್ನ ಮಗಳ ಮನಿ ಅಂತ ನೆನಪಿರ್ಲಿ. ನೀ ನನಗ್ ಹೊಡೆದ್ರ ಸಣ್ಣಕ್ಕಿಗೆ ಹೊಡೆದಾರ ಅಂತಾರ ಮಂದಿ. ನಾನೇನಾರ ತಿರುಗಿಸಿ ಒಂದ್ ಕೊಟ್ರ ಇಡೀ ಊರಾಗ ಈ ಊರಿನ ಬೀಗ ತೆಗಿದ್ ನಿಂದ ಗತಿ, ನಿನ್ನ ಮಾನ ಏನಾಕೇತ್ ಅನ್ನೋದು ಸ್ವಲ್ಪ ಹೊತ್ತ ವಿಚಾರ ಮಾಡ. ಎತ್ತಿ, ಹಿಂಗ ಮಾಡಿ ನಮ್ಮಪ್ಪನ್ ತಲ್ಯಾಗ ಇಲ್ಲದ ಸಲ್ಲದ ತುಂಬಿ ನನ್ನ ಮದುವಿನ ಬೇಕಂತ ಮಾಡ್ಸಿದ್ದ ನನಗ ಗುರ್ತಿಲ್ಲ ಅಂತ ತಿಳ್ಕೊಂಡಿಯ? ಆ ನನ್ನ ಗಂಡಂದ ಮೊದಲ ಮದುವೆ ಆಗಿದ್ದ, ಆ ಎರಡನೇ ಮದುವೆ ಮಾಡ್ಕೊಳಕತ್ತಿದ್ದ ಪ್ರತಿಯೊಂದು ನಿನಗ ಗುರ್ತು. ಆಮೇಲೆ ಅವ ಎಂತ ರಾಕ್ಷಸ ಅನ್ನೋದು ನಿನಗ ಗುರ್ತು. ಇಷ್ಟೆಲ್ಲ ಗುರ್ತಿದ್ರು ಅಣ್ಣನ ಮಗಳ ಅಂತ ಒಂದೀಟು ಕರುಣೆ ಇಲ್ದ ಆ ಕಿರಾತಕನ್ ಜೊತೆ ಮದುವೆ ಮಾಡ್ಸಿದಿ. ಇದರಿಂದ ನಿನಗ ಏನ್ ಸಿಕ್ತ? ಬಾಳ ಅಂದ್ರ ನನ್ನ ಜೀವನ ಹಾಳಾತ. ಆದ್ರೆ ಯತ್ತಿ, ನಾ ಇವತ್ತ ತುಂಬ ಮನಸ್ಲೆ ನಿನ್ನ ಮಗಳ ಜೀವನದಾಗ ಖುಷಿ ಖುಷಿಯಾಗಿ ಇರ್ಲಿ ಅಂತ ಹರಸ್ತೇನಿ. ನಾನು ಪಟ್ಟಂತ ಕಷ್ಟ ಯಾವ ಜನ್ಮಕ್ಕೂ ಯಾರಿಗೂ ಬರಬಾರ್ದು. ಯತ್ತಿ, ನಾ ಸಣ್ಣಕ್ಕೆ ಆದ್ರೂ ಪರವಾಗಿಲ್ಲ, ನಿನಗೊಂದು ಬುದ್ಧಿ ಮಾತು ಹೇಳ್ತೇನಿ. ಮಂದಾಕಿನಿದೆ ಈ ವೀರನ್ ಗೌಡನ್ ಕೂಟ ಮದುವೆ ಆಗೈತಿ. ಅವ್ರಿಬ್ಬರನು ಚಂದಗೆ ಬದುಕಾಕ ಬಿಡ. ಅವ್ರ ಜೀವನದಾಗ ಯಾವ ಆಟನೂ ಆಡಕ್ ಹೋಗ್ಬೇಡ. ಮಂದಾಕಿನಿದು ಹುಡುಗ್ ಬುದ್ಧಿ, ಇವತ್ತಿಲ್ದ ನಾಳೆ ತಿದ್ದುಕೊಂಡು ಹೊಕ್ಕಳ. ಆಕಿನ್ನ ಅಡ್ಡದಾರಿಗೆ ತರುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ. ಯತ್ತಿ, ಊರ್ಗ್ ಹೋಗಾಕ ಹೊತ್ತಕತಿ, ಊಟ ಮಾಡ್ ನಡಿ. ಹ್ಮ್. ಮಂದಾಕಿನಿ, ಹಾ ಗಿರ್ಜಕ್ಕ, ನಿಮ್ ಮನೆಯವ್ರನ್ನ ಕರ್ಕೊಂಡು ಎಲ್ಲಾ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ ಊಟ ಮಾಡ್ರಿ. ಹ್ಮ್ ರೀ, ಬರ್ರಿ.
ಹ್ಮ್.
ನನ್ನ ಪ್ರೀತಿಯ ವೀಕ್ಷಕರು ಕಮೆಂಟ್ ಮಾಡಿದ್ರಿ, ಮಲ್ಲ ಒಂದು ರಾಜನಗೌಡಂದು, ಮಂದಾಕಿನಿದು ವೀರನ್ಗೌಡಂದು ಮದುವೆ ಆಗ್ಲಿ ಅಂತೇಳಿ. ಸ್ನೇಹಿತರೆ, ನೀವ್ ಹೇಳ್ದಂಗ ಅವರಿಬ್ರು ಜೋಡಿದು ಮದುವೆ ಆಗೈತಿ. ಮುಂದಿನ ಕತಿ ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಆಗೈತಿ. ಎಲ್ಲರೂ ಕೂಡ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ವ್ಯೂವರ್ಸ್ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ನಿಮ್ಮೆಲ್ಲರಲ್ಲಿ ನಾ ಕೇಳ್ಕೊಳ್ಳೋದಿಷ್ಟ, ಪ್ಲೀಸ್ ಸ್ನೇಹಿತರೆ, ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ನನ್ನ ಜೊತೆ ಕಮೆಂಟ್ ಮೂಲಕ ಹಂಚ್ಕೋರಿ. ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದ್ರಿಂದ ಸ್ನೇಹಿತರೆ, ಮುಂದಿನ ಕತಿ ಇನ್ನೂ ಚೆನ್ನಾಗಿ ಬರೆಯೋದಕ್ಕೆ ನನಗೆ ಅನುಕೂಲ ಆಗ್ತೈತಿ. ಮರೀದಂಗ ಕಮೆಂಟ್ ಮಾಡ್ರಿ.